ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome to my channel. ನಾನು ಲಕ್ಷ್ಮಿ. ಇವತ್ತು ನಾನು ಆಲೂಗಡ್ಡೆಯಲ್ಲಿ ಕಬಾಬ್ ಮಾಡುವಂತಹ ರೆಸಿಪಿ ತಂದಿದ್ದೀನಿ, ಮಾಡಿ ತೋರಿಸ್ತೀನಿ. ಇವಾಗ ನಾನು 3 ಮೀಡಿಯಮ್ ಸೈಜ್ನ ಆಲೂಗಡ್ಡೆನ ತೊಗೊಂಡಿದ್ದೀನಿ. ಅದನ್ನು ಸಿಪ್ಪೆ ನೀಟಾಗಿ ತೆಗಿಬೇಕು. ಸಿಪ್ಪೆ ತೆಗೆದಿದ್ದಾಗಿದೆ. ಈಗ ಕಟ್ ಮಾಡ್ಕೊತಾ ಇದ್ದೀನಿ. ಬಾಕ್ಸ್ ಟೈಪಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿಕೊಂಡು ಒಂದು ಬೌಲಲ್ಲಿ ನೀರು ತೊಗೊಂಡು ಅದಕ್ಕೆ ಹಾಕ್ಕೊಳ್ಬೇಕು. ನೋಡಿ ಈ ಥರ ಕಟ್ ಮಾಡ್ಕೊಬೇಕು. ಬೌಲ್ ನೀರಿಗೆ ಹಾಕ್ಕೊತಾ ಇದ್ದೀನಿ ನಾನು. ಅದನ್ನು ಬೌಲಲ್ಲಿ ಹಾಕ್ಕೊಂಡು ತೊಳ್ಕೊಂಡು ನೀರು ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ಜಾಸ್ತಿನೂ ಬೇಯಿಸಬಾರ್ದು, ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಬೇಯಿಸ್ಕೊಬೇಕು. ಜಾಸ್ತಿ ಬೇಯಿಸ್ಕೊಬಾರ್ದು, ಮೀಡಿಯಮ್ಮಾಗಿ ಬೇಯಿಸ್ಕೊಬೇಕು. ಕುದೀತಾ ಇದೆ. ನಾನಿವಾಗ ಸಪ್ರೇಟಾಗಿ ಬೇಯಿಸಿರೋದನ್ನು ತಗೊಂಡು ಹಾಕ್ಕೊತಾ ಇದ್ದೀನಿ. ಇವಾಗ ಮಸಾಲೆಯನ್ನು ಹಾಕ್ಕೊಡೋಣ. ಅಕ್ಕಿ ಹಿಟ್ಟು 2 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಕಾರ್ನ್ಫ್ಲೋರು 1.5 ಟೀ ಸ್ಪೂನ್, ಕಬಾಬ್ ಪೌಡ್ರು ಒಂದು ಪಾಕೆಟನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ಪ್ಯಾಕೆಟಲ್ಲಿ ಹಾಕ್ಕೊತಾ ಇದ್ದೀನಿ ನಾನು. ಅಚ್ಚ ಖಾರದ ಪುಡಿ ಈ ಥರ ಸ್ಪೂನಲ್ಲಿ 2 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಸಾಲ್ಟು ರುಚಿಗೆ ತಕ್ಕಷ್ಟು ಹಾಕ್ಕೊತಾ ಇದ್ದೀನಿ. ಇವಾಗ ನೀರು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ನನ್ನ ಕೈಯಲ್ಲಿ ಮಿಕ್ಸ್ ಮಾಡ್ತಾಯಿಲ್ಲ, ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು.
ಕಬಾಬ್ ಇಷ್ಟಪಡೋರು ಈ ಥರ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ರೆಡಿ ಆಯಿತು ನೋಡಿ ಈ ಥರ ಮಸಾಲೆ. ನಾನು ಇದಕ್ಕೆ ಸ್ವಲ್ಪ ಕಲರ್ ಹಾಕ್ಕೊಂಡಿದ್ದೀನಿ ನೋಡಿ, ಈ ಥರ ಕಲರ್ ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಪರವಾಗಿಲ್ಲ. ನಾನು ಸ್ವಲ್ಪ ಕಲರ್ ಬರಲಿ ಅಂತ ನಾನು ಕಲರ್ ಹಾಕ್ಕೊತ ಇದ್ದೀನಿ. ಅನ್ನ ರಸದ ಜೊತೆಗೆ ಸೈಡ್ ಡಿಶ್ ಇದು ನೋಡಿ. ಎರಡು ರೆಡಿ ಆಯಿತು. ಒಂದು ಬಾಣಲಿಯಲ್ಲಿ ಇಟ್ಕೊಂಡಿದ್ದೀನಿ. ಬಿಸಿ ಆದ ನಂತರ ಎಣ್ಣೆ ಹಾಕ್ಕೊತ ಇದ್ದೀನಿ. ಕಾಯಬೇಕು ಎಣ್ಣೆ. ಕಾದಾದಮೇಲೆ ನಾನಿವಾಗ ನೋಡಿ ಹಾಕ್ಕೊತ ಇದ್ದೀನಿ ಸ್ವಲ್ಪ ಸ್ವಲ್ಪ. ನನ್ನ ಕೈಯಲ್ಲಿ ಹಾಕ್ತಾಯಿಲ್ಲ, ಸ್ಪೂನಲ್ಲೇ ಹಾಕ್ತಾಯಿದ್ದೀನಿ. ಅದು ಬೇಯಿಸಿರೋ ಆಲೂಗಡ್ಡೆ ಅಲ್ವಾ, ಅದಕ್ಕೆ ಇದಾಗುತ್ತೆ, ಮೆಲ್ಟಾಗುತ್ತೆ ಅಂತ ಸ್ಪೂನಲ್ಲಿ ಹಾಕ್ಕೊತ ಇದ್ದೀನಿ ನಾನು. ಕಲರ್ ಚೇಂಜ್ ಆಗ್ತಾ ಇದೆ, ಎಲ್ಲ ಅಂಟ್ಕೊಂಡ್ಬಿಡುತ್ತೆ. ನಾವು ಸ್ಪೂನ್ ಸಹಾಯದಿಂದ ಈ ಥರ ಮಾಡ್ಕೊಬೇಕು. ಫುಲ್ ಕಲರ್ ಚೇಂಜ್ ಆಯಿತು. ಇವಾಗ ಎತ್ಕೊತಾ ಇದ್ದೀನಿ ನೋಡಿ ನಾನು. ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಸೂಪರಾಗಿ ಬಂದಿದೆ. ಕಬಾಬ್ ರೆಡಿ ಆಯಿತು, ಆಲೂಗಡ್ಡೆ ಕಬಾಬ್. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.